ವೀಕ್ಷಕರೇ ನಮಸ್ಕಾರ, ಬಿ ಎನ್ ಟಿವಿಗೆ ಸ್ವಾಗತ. ವೀಕ್ಷಕರೇ, serial ವೀಕ್ಷಕರಿಗೆ ಟ್ವಿಸ್ಟ್ಗಳ ಮೇಲೆ ಟ್ವಿಸ್ಟ್ ಕೊಡಬೇಕು ಎಂದು ನಿರ್ಧರಿಸಿರುವ ಧಾರಾವಾಹಿಯ ತಂಡಗಳು ನೋಡುಗರನ್ನ ಹಿಡಿದು ಕೂರಿಸುವ ಕೆಲಸಕ್ಕೆ ಮುಂದಾಗಿವೆ. ಕನ್ನಡದ ಮೆಗಾ ಸೀರಿಯಲ್ಗಳೀಗ ರೋಚಕ ಘಟ್ಟವನ್ನ ತಲುಪಿವೆ. ಅದರ ಜೊತೆಗೆ ಟಿಆರ್ಪಿ ರೇಟಿಂಗ್ನಲ್ಲಿಯೂ ಈ ವಾರ ಉತ್ತಮವಾದಂತಹ ನಂಬರ್ಗಳನ್ನೇ ಸಂಪಾದಿಸಿವೆ. ಹಾಗಾದರೆ ಯಾವೆಲ್ಲ ಸೀರಿಯಲ್ಗಳು ಈ ವಾರ ಟಾಪ್ ಸ್ಥಾನದಲ್ಲಿವೆ, ಹೊಸ ಸೀರಿಯಲ್ಗಳು ಯಾವ ಹಂತದಲ್ಲಿವೆ ಅನ್ನೋದನ್ನ ನೋಡ್ತಾ ಹೋಗೋಣ ಬನ್ನಿ. ವೀಕ್ಷಕರೇ, ಲಕ್ಷ್ಮೀ ನಿವಾಸ ಧಾರಾವಾಹಿ ಸದ್ಯ ಕನ್ನಡ ಕಿರುತೆರೆಯ ನಂಬರ್ ಒನ್ ಧಾರಾವಾಹಿ ಆಗಿದೆ. ಒಂದು ಗಂಟೆಯ ಕಾಲ ಪ್ರಸಾರ ಕಾಣುವ ಲಕ್ಷ್ಮೀ ನಿವಾಸ ಸೀರಿಯಲ್ನಲ್ಲಿ ಐದಾರು ಕತೆಗಳು ಕವಲುಗಳಾಗಿ ವೀಕ್ಷಕರಿಗೆ ನೋಡಲು ಸಿಗುತ್ತಿದೆ. ಪ್ರತಿ ಕತೆಯನ್ನು ಅಷ್ಟೇ ರೋಚಕವಾಗಿಯೇ ನಿರ್ದೇಶಕರು ಕಟ್ಟಿಕೊಡುತ್ತಿದ್ದಾರೆ. ಈ serial ಈ ವಾರ ಎಂದಿನಂತೆ ಒಂಬತ್ತು ಪಾಯಿಂಟ್ ಐದು ಟಿಆರ್ಪಿ ಪಡೆದು ಮೊದಲ ಸ್ಥಾನದಲ್ಲಿ ಮುಂದುವರೆದಿದೆ. ಇನ್ನು ಶ್ರಾವಣಿ ಸುಬ್ರಹ್ಮಣ್ಯ serial ಇದು ಸಹ ನೋಡುಗರನ್ನ ಸೆಳೆಯುತ್ತಿದೆ. ಈ ಧಾರಾವಾಹಿಯಲ್ಲಿ ಕಣಿ ಹೇಳುವ ಜೋಗತಿಯ ಮಾತು ಕೇಳಿ ಶ್ರಾವಣಿ ಶಾಕ್ ಆಗಿದ್ದಾಳೆ. ಇನ್ನೇನು ಶೀಘ್ರದಲ್ಲಿ ನಿನ್ನ ಮದುವೆ ಆಗಲಿದೆ, ನಿನಗಾಗಿ ಏನು ಬೇಕಾದರೂ ಮಾಡುವ ಹುಡುಗ ನಿನಗೆ ಸಿಗ್ತಾನೆ ಎಂದು ಜೋಗತಿ ಹೇಳಿದ್ದಾಳೆ. ಹೀಗೆ ರೋಚಕವಾಗಿ ಸಾಗಿರುವ ಈ serial ಈ ವಾರ ಏಳು ಪಾಯಿಂಟ್ ಎರಡರಷ್ಟು ಟಿಆರ್ಪಿಯನ್ನ ಪಡೆದು ಎರಡನೇ ಸ್ಥಾನವನ್ನ ಹೊಂದಿದೆ. ಇನ್ನು ಲಕ್ಷ್ಮೀ ಬಾರಮ್ಮ serial, ಈ ಧಾರಾವಾಹಿಯಲ್ಲಿ ಈ ನಡುವೆ ಕೀರ್ತಿ ಕೊಲೆಯಾಗಿತ್ತು, ಅಂತ್ಯ ಸಂಸ್ಕಾರವೂ ನಡೆದಿತ್ತು. ಈ ನಡುವೆ ಲಕ್ಷ್ಮಿ ಮೈ ಮೇಲೆ ಕೀರ್ತಿ ಆತ್ಮ ಬಂದಿತ್ತು. ಲಕ್ಷ್ಮಿ ವರ್ತನೆ ಕಂಡು ಎಲ್ಲರೂ ಸ್ತಬ್ಧರಾಗಿದ್ರು. ಮುಂದೇನು ಹೀಗೆ ಕುತೂಹಲದಲ್ಲಿ ಮುಂದುವರಿಯುತ್ತಿದೆ ಲಕ್ಷ್ಮೀ ಬಾರಮ್ಮ ಧಾರಾವಾಹಿ. ಈ ವಾರ ಏಳು ಪಾಯಿಂಟ್ ಎರಡರಷ್ಟು ಟಿಆರ್ಪಿಯನ್ನ ಪಡೆದು ಎರಡನೇ ಸ್ಥಾನವನ್ನ ಹಂಚಿಕೊಂಡಿದೆ. ಇನ್ನು ಅಮೃತಧಾರೆ serial, ಈ ಸೀರಿಯಲ್ನಲ್ಲಿ ಜಯದೇವ್ನ ಅಸಲಿ ಆಟ ಬಯಲಿಗೆ ಬಂದಿದೆ. ಇನ್ನೊಂದು ಕಡೆ ಜಯದೇವ್ ಬದಲಾಗ್ತಾನೆ ಅನ್ನೋ ಸಣ್ಣ ನಂಬಿಕೆಯಲ್ಲಿದ್ದಾನೆ ಗೌತಮ್. ಆತನ ನಂಬಿಕೆ ಉಳಿಯುತ್ತಾ ಎಂಬ ರೋಚಕ ಕಥೆಯಲ್ಲಿ serial ಸಾಗಿದೆ. ಈ serial ಏಳರಷ್ಟು ಟಿಆರ್ಪಿಯೊಂದಿಗೆ ಮೂರನೇ ಸ್ಥಾನವನ್ನ ಹೊಂದಿದೆ. ಇನ್ನು ರಾಮಾಚಾರಿ serial ಇದೀಗ ಟಾಪ್ ಸ್ಥಾನಕ್ಕೆ ಎಂಟ್ರಿ ಕೊಟ್ಟಿದೆ. ಈ ಮೊದಲು ಟಾಪ್ ಐದರಲ್ಲಿಯೂ ಈ serial ಕಾಣಿಸಿಕೊಂಡಿತ್ತು. ಈ serial ಈ ವಾರ ಏಳರಷ್ಟು ಟಿಆರ್ಪಿಯನ್ನ ಪಡೆದುಕೊಳ್ಳುವ ಮೂಲಕ ಅಮೃತಧಾರೆ ಜೊತೆಗೆ ಮೂರನೇ ಸ್ಥಾನವನ್ನ ಸಮವಾಗಿ ಹಂಚಿಕೊಂಡಿದೆ.
ಇನ್ನು ಅಣ್ಣಯ್ಯ ಧಾರಾವಾಹಿ ಕಳೆದ ಮೂರು ವಾರಗಳಿಂದ ಜೀ ಕನ್ನಡದಲ್ಲಿ ರಾತ್ರಿ ಏಳು ಮೂವತ್ತಕ್ಕೆ ಪ್ರಸಾರ ಕಾಣುತ್ತಿರುವ ಅಣ್ಣಯ್ಯ serial ಟಿಆರ್ಪಿ ವಿಚಾರದಲ್ಲಿಯೂ ಕೊಂಚ ಮಟ್ಟಿಗೆ ಏರಿಕೆಯನ್ನ ಕಂಡಿದೆ. ಈ ವಾರ ಆರು ಪಾಯಿಂಟ್ ಏಳರಷ್ಟು ಟಿಆರ್ಪಿಯನ್ನ ಪಡೆಯುವ ಮೂಲಕ ಟಾಪ್ ಹತ್ತರಲ್ಲಿ ನಾಲ್ಕನೇ ಸ್ಥಾನವನ್ನ ಹೊಂದಿದೆ. ಇನ್ನು ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಅಣ್ಣಯ್ಯ ಸೀರಿಯಲ್ನಿಂದಾಗಿ ಆರು ಮೂವತ್ತಕ್ಕೆ ಪ್ರಸಾರ ಕಾಣುತ್ತಿರುವ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಯಲ್ಲಿ ಮತ್ತಷ್ಟು ರೋಚಕ ಟ್ವಿಸ್ಟ್ಗಳು ಎದುರಾಗಿವೆ. ಸಿಂಗಾರಮ್ಮನ ಅಸಲಿ ಮುಖ ಸಹನಾಗೆ ಗೊತ್ತಾಗಿದೆ. ಈ ಧಾರಾವಾಹಿ ಈ ವಾರ ಆರು ಪಾಯಿಂಟ್ ಐದರಷ್ಟು ಟಿಆರ್ಪಿಯನ್ನ ಪಡೆದು ಐದನೇ ಸ್ಥಾನದಲ್ಲಿದೆ. ಇನ್ನು ಸೀತಾರಾಮ ಸಿಹಿ ಮೇಘಶ್ಯಾಮನ ಮಗಳು ಎಂಬ ವಿಚಾರ ಇದೀಗ ಹೊರಬಂದಿದೆ. ಈ ನಡುವೆ ಈ ವಿಚಾರವನ್ನ ದಯವಿಟ್ಟು ಸಿಹಿಗೆ ಹೇಳಬೇಡಿ ಎಂದು ಡಾಕ್ಟರ್ ಅನಂತಲಕ್ಷ್ಮಿ ಮುಂದೆ ಅಂಗಲಾಚಿದ್ದಾಳೆ ಸೀತಾ. ನಿನ್ನ ಮಗಳನ್ನ ನಿನ್ನ ಕೈಗೆ ಬರುವ ಹಾಗೆ ನಾನು ನಿನ್ನ ಜೊತೆಗಿರುವೆ ಎಂದು ಶ್ಯಾಮ್ಗೆ ಭರವಸೆ ನೀಡಿದ್ದಾನೆ ರಾಮ್. ಹೀಗೆ ಸಾಗಿರುವ ಈ serial ಐದು ಪಾಯಿಂಟ್ ಒಂಬತ್ತರಷ್ಟು ಟಿಆರ್ಪಿಯನ್ನ ಪಡೆದು ಆರನೇ ಸ್ಥಾನದಲ್ಲಿದೆ. ಇನ್ನು ಶ್ರೀರಸ್ತು ಶುಭಮಸ್ತು ಕಲರ್ಸ್ ಕನ್ನಡದ ಭಾಗ್ಯಲಕ್ಷ್ಮಿ serial ಐದು ಪಾಯಿಂಟ್ ಒಂಬತ್ತು ಟಿಆರ್ಪಿಯನ್ನ ಪಡೆದು ಏಳನೇ ಸ್ಥಾನದಲ್ಲಿದ್ದರೆ, ಅದೇ ವಾಹಿನಿಯ ಕರಿಮಣಿ serial ಐದು ಪಾಯಿಂಟ್ ನಾಲ್ಕು ಟಿಆರ್ಪಿಯನ್ನ ಪಡೆದು ಎಂಟನೇ ಸ್ಥಾನದಲ್ಲಿದೆ. ಒಟ್ಟಿನಲ್ಲಿ ಧಾರಾವಾಹಿಗಳ ಜಟಾಪಟಿ ಜೋರಾಗಿದೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಬಿ ಎನ್ ಟಿವಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಧ್ವನಿ.